Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Revanna Parappana Agrahara ಜೈಲು ಸೇರುವುದು ಬಹುತೇಕ ಫಿಕ್ಸ್ ಅನ್ನುವಂಥ ಸಂಶಯಗಳು ಮೂಡ್ತಾ ಇದೆ. ಈಗಾಗಲೇ ಎಸ್ಐಟಿ ರೇವಣ್ಣನನ್ನ ವಶಕ್ಕೆ ಪಡ್ಕೊಂಡಿದೆ. ರೇವಣ್ಣರನ್ನ ಪೊಲೀಸ್ ಕಸ್ಟಡಿಗೆ ನೀಡುವಂತ ಎಲ್ಲಾ ಸಾಧ್ಯತೆಗಳು ಕಡಿಮೆ ಇರುವಂತಹ ಹಿನ್ನೆಲೆಯಲ್ಲಿ ಮಾಜಿ ಸಚಿವ ರೇವಣ್ಣ ಪರಪ್ಪನ ಅಗ್ರಹಾರ ಸೇರುವಂತಹ ಸಾಧ್ಯತೆ ದಟ್ಟವಾಗಿದೆ. ನಾಳೆ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಲಿದ್ದಾರೆ ರೇವಣ್ಣ ಪರ ವಕೀಲರು. ಬೇಲ್ ಅರ್ಜಿಗೆ ಆಕ್ಷೇಪಣೆ ಸಲ್ಲಿಸಿ ಕಸ್ಟಡಿಗೆ ಕೇಳಲಿದ್ದಾರೆ ಎಸ್ಐಟಿ ಪರ ವಕೀಲರು. ಹೀಗಾಗಿ ಆತಂಕದಲ್ಲಿಯೇ ಮಾಜಿ ಸಚಿವ HD Revanna ಈಗ ಕಾಲ ಕಳೀತಾ ಇದ್ದಾರೆ. ತಡರಾತ್ರಿವರೆಗೂ ಕೂಡ ನಿದ್ದೆ ಮಾಡದೆ ರೇವಣ್ಣ ಟೆನ್ಷನ್ನೋ ಟೆನ್ಷನ್. ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ ಬಂಧನವಾಗಿರುವಂತಹ HD ರೇವಣ್ಣಗೆ ಬಹುತೇಕ ಜೈಲ್ ಫಿಕ್ಸ್ ಆಗುವಂತಹ ಸಾಧ್ಯತೆ ಇದೆಯಾ ಅನ್ನುವಂತಹ ಸಂಶಯ. ರೇವಣ್ಣರನ್ನ ಪೊಲೀಸ್ ಕಸ್ಟಡಿಗೆ ನೀಡುವಂತಹ ಸಾಧ್ಯತೆ ಕೂಡ ಕಡಿಮೆ ಇರುವಂತಹ ಹಿನ್ನೆಲೆಯಲ್ಲಿ ಪರಪ್ಪನ ಅಗ್ರಹಾರ ಸೇರುವಂತಹ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಸಾಧ್ಯತೆ ಇದೆ. ಎಸ್ಐಟಿ ಅಧಿಕಾರಿಗಳಿಂದ HD ರೇವಣ್ಣರನ್ನ ವಿಚಾರಣೆ ಕೂಡ ನಡೆಸಲಾಗ್ತಾ ಇದೆ. ತಡರಾತ್ರಿವರೆಗೂ ಕೂಡ ವಿಚಾರಣೆಯನ್ನ ನಡೆಸಿದ್ದಾರೆ ತನಿಖಾಧಿಕಾರಿಗಳು. ಕಿಡ್ನಾಪ್ ಕೇಸ್ಗೆ ಸಂಬಂಧಿಸಿದಂತೆ ಹೇಳಿಕೆಯನ್ನ ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಮ್ಯಾಜಿಸ್ಟ್ರೇಟ್ ಎದುರು ಹಾಜರುಪಡಿಸುವುದಕ್ಕೆ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ಅದಕ್ಕೆ ಏನೇನ್ ಬೇಕು ದಾಖಲೆಗಳು ಅದೆಲ್ಲವನ್ನ ಕೂಡ ಸಿದ್ಧ ಮಾಡಿಕೊಳ್ತಿದ್ದಾರೆ. ಎಸ್ಐಟಿ ಅಧಿಕಾರಿಗಳ ತಂಡ ಸರ್ವಸನ್ನದ್ಧವಾಗಿದೆ ಎಲ್ಲ ದಾಖಲೆಗಳನ್ನ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ. ಎಸ್ಐಟಿ ಅಧಿಕಾರಿಗಳಿಂದ HD Revanna ವಿಚಾರಣೆ ಕೂಡ ಈಗಾಗಲೇ ಆಗಿದೆ. ತಡರಾತ್ರಿವರೆಗೂ ಕೂಡ ವಿಚಾರಣೆಯನ್ನ ತನಿಖಾಧಿಕಾರಿಗಳು ನಡೆಸಿದ್ದಾರೆ ಈಗಾಗಲೇ ಎಸ್ಐಟಿ ಟೀಮ್. ಹಾಗಾಗಿ ರಾತ್ರಿ ನಿದ್ದೆ ಇಲ್ಲದೆ ಸುಮಾರು ಹೊತ್ತುಗಳ ಕಾಲ ರೇವಣ್ಣನವರು ಎಸ್ಐಟಿ ವಿಚಾರಣೆಗೆ ಕೂರಬೇಕಾಯಿತು. ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳು, ಪ್ರಶ್ನೆಗಳನ್ನ ಕೇಳೋದಕ್ಕೆಲ್ಲದಕ್ಕೂ ಕೂಡ ಉತ್ತರವನ್ನ ನೀಡಬೇಕಾಯಿತು. ಇದೀಗ ಸಂತ್ರಸ್ತೆಯನ್ನ ಸಾಂತ್ವನ ಕೇಂದ್ರಕ್ಕೆ ಕರೆದೊಯ್ದಿದ್ದಾರೆ ಈಗಾಗಲೇ ಎಸ್ಐಟಿ ಟೀಮ್. ಮಹಿಳಾ ಸಾಂತ್ವನ ಕೇಂದ್ರದಲ್ಲಿಯೇ ರಾತ್ರಿಯನ್ನ ಕಳೆದಿದ್ದಾರೆ ಸಂತ್ರಸ್ತೆ. ಈಗಾಗಲೇ ಘಟನೆಗಳಿಂದ ಭಯಗೊಂಡಿದ್ದಾರೆ ಸಂತ್ರಸ್ತೆ. ಏನಾಗುತ್ತೋ ಏನೋ ಅನ್ನುವಂಥ ಆತಂಕ. ರೇವಣ್ಣ ಬಂಧನದ ಬೆನ್ನಲ್ಲೇ ಸಂತ್ರಸ್ತೆಯನ್ನ ರಕ್ಷಣೆ ಮಾಡಿದ್ದಾರೆ ಎಸ್ಐಟಿ ಟೀಮ್.
ಅಂದ್ರೆ ಮೈಸೂರಿನಲ್ಲಿರುವುದು ಸೇಫ್ ಅಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಬೆಂಗಳೂರಿಗೆ ಕರೆದುಕೊಂಡು ಬರಲಾಗಿತ್ತು. ಬೆಂಗಳೂರಿನಲ್ಲಿ SIT ವಿಚಾರಣೆಯನ್ನ ಕೂಡ ನಡೆಸಿತು. ಸಾಂತ್ವನ ಕೇಂದ್ರದಲ್ಲಿ ಮಹಿಳೆಯನ್ನ ಇರಿಸಿ ಆಕೆಗೆ ರಕ್ಷಣೆಯನ್ನ ಕೂಡ ನೀಡಲಾಗ್ತಾ ಇದೆ. ಅಂದ್ರೆ ಮೈಸೂರಿನಲ್ಲಿ ಇರಿಸಿದ್ರೆ ಏನಾದ್ರೂ ಸಮಸ್ಯೆಗಳಾಗಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಆಕೆಯನ್ನ ಈಗಾಗಲೇ ಬೆಂಗಳೂರಿಗೆ ಕರೆತರಲಾಗಿದೆ. ಇನ್ನು ಮಹಿಳಾ ಸಾಂತ್ವನ ಕೇಂದ್ರದಲ್ಲಿಯೇ ರಾತ್ರಿ ಕಳೆದಿದ್ದಾರೆ ಸಂತ್ರಸ್ತೆ. ಸಂತ್ರಸ್ತೆಯನ್ನ ಈಗಾಗಲೇ ವಿಚಾರಣೆ ಕೂಡ ನಡೆಸಲಾಗಿದೆ. ಆಕೆ ಭಯದಲ್ಲಿ ಒಂದು ರೀತಿ ಆತಂಕದಲ್ಲೇ ಈಗ ದಿನದೂಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಯಾಕಂದ್ರೆ ಪ್ರಭಾವಿ ವ್ಯಕ್ತಿಯ ವಿರುದ್ಧವಾಗಿ ಇಲ್ಲಿ ಆರೋಪ ಮಾಡಿರೋದ್ರಿಂದ ಸಂತ್ರಸ್ತೆ ಒಂದು ರೀತಿ ಭಯದಲ್ಲೇ ಕಾಲವನ್ನ ಕಳೀತಾ ಇದ್ದಾಳೆ. ಹಾಗಾಗಿ ಮೈಸೂರಿನಿಂದ ಈಗ ಬೆಂಗಳೂರಿಗೆ ಆಕೆಯನ್ನ ಕರೆತರಲಾಗಿದೆ. ಈಗ ಆಕೆ ಮೂಲಕವಾಗೂ ಕೂಡ ಸಾಕಷ್ಟು ಮಾಹಿತಿಗಳನ್ನ, ದಾಖಲೆಗಳನ್ನ, ಹೇಳಿಕೆಗಳನ್ನ ಈಗಾಗಲೇ SIT team ಈಗಾಗಲೇ ಕಲೆಕ್ಟ್ ಮಾಡಿದೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.